ನನ್ನ ಹೆಸ್ರು ಬಂದು ಅಭಿಷೇಕ್ ಯುನಿಟೆನ್ ಮೀಡಿಯಾ ಯೂಟ್ಯೂಬ್ ಚಾನಲ್ನ ಫೌಂಡರ್ ಏನು ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವತ್ತು ಆರನೇ ತಾರೀಕು ರಜತ್ ಬಿಗ್ ಬಾಸ್ ರಜತ್ ಅವರು ಬಂದಿದ್ದಾರೆ ಅಂತ ಮಾಹಿತಿ ಬಂತು ಸೌಜನ್ಯ ಅವ್ರ ಮನೆಯವರು ಸೊ ನಾನೇನು ಮಾಡ್ತೀನಿ ಅವತ್ತು ನಾನು ಉಜ್ರೆಯಲ್ಲಿರ್ತೀನಿ ಉಜ್ರೆಯಲ್ಲಿ ಈ ಈ ಪ್ರಕರಣದ ಬಗ್ಗೆ ಯಾರೆಲ್ಲ ಸುದ್ದಿ ಹಬ್ಬಿಸ್ತಾ ಇರ್ತಾರೆ ಸೊ ಅವ್ರ ವಿರುದ್ಧ ಒಂದು ದೂರು ದಾಖಲು ಮಾಡಬೇಕು ಅಂತ ನಾನು ಉಜ್ರೆಯಲ್ಲಿ ಒಂದು ಕಂಪ್ಲೇಂಟ್ ಕಾಪಿಯನ್ನು ರೆಡಿ ಮಾಡ್ಕೊಂಡು ಪ್ರಿಂಟ್ ತೆಗೆಸ್ಕೊಂಡು ಯಾರು ಕಿರಿಕೀರ್ತಿ ರಾಕೇಶ್ ಶೆಟ್ಟಿ ಮತ್ತು ಕಾಳೆ ನ್ಯೂಸ್ನ ವ್ಯಕ್ತಿ ಏನು ಶ್ಯಾಮ್ ಭಟ್ ಅಂತ ಅನಿಸುತ್ತೆ ಸೊ ಅವರು ಮತ್ತು ಪಂಚಾಯಿತಿ ಸದಸ್ಯ ಯಾರಿರ್ತಾರೆ ಮಾಧ್ಯಮಗಳಲ್ಲಿ ಮಾತಾಡ್ತಾರೆ ಅವರು ಒಂದು ಏಳರಿಂದ ಎಂಟು ನೇಮ್ಗಳನ್ನು ನಾನು ಕಂಪ್ಲೇಂಟ್ ಕಾಪಿಯಲ್ಲಿ ಸೇರಿಸ್ಕೊಂಡು ಧರ್ಮಸ್ಥಳ ಸ್ಟೇಷನ್ಗೆ ಹೋಗ್ತೀನಿ ಸ್ಟೇಷನ್ ಅಂದರೆ ಅದು ಆವರಣಕ್ಕೆ ಹೋಗಿರ್ತೀನಿ ಆ ನಂತರ ನನಗೆ ಒಂದು ಫೋನ್ ಬರುತ್ತೆ ಈ ರೀತಿ ರಜತ್ ಅವರು ಮನೆಯಿಂದ ರಿಟರ್ನ್ ಹೋಗ್ತಾ ಇದ್ದಾರೆ ಆಂಗ್ಲ ಸರ್ಕಲ್ಗೆ ಹೋದರೆ ಅಲ್ಲಿ ಸಿಗ್ಬೋದು ಅಲ್ಲಿ ಅವರು ಕುಳ್ಳ ರಂಪೇಜ್ ಅವರು ಬೈಟ್ ತೊಗೊಳೋದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ ಅಂತ ನಾನೇನು ಮಾಡ್ತೀನಿ ಕಂಪ್ಲೇಂಟ್ನ ಆ ನಂತರ ಬಂದು ಕೊಡ್ಬೋದು ಹೋಗಿ ಒಂದು ಐದು ನಿಮಿಷ ಬೈಟ್ ತೊಗೊಂಡು ಬರೋಣ ಅಂತ ಸ್ಟೇಷನಿಂದ ಏನೊಂದು ಇನ್ನೂರು ಮೀಟ್ರು ಇನ್ನೂರು ಮುನ್ನೂರು ಮೀಟ್ರ್ ದೂರ ಇರುತ್ತೆ ಆ ಸರ್ಕಲ್ ಅಲ್ಲಿಗೆ ಬಂದು ನಾನು ವೆಯ್ಟ್ ಮಾಡ್ತೀನಿ ಅಷ್ಟರೊಳಗೆ ಆಲ್ರೆಡಿ ರಜತ್ ಅವರು ಅವರು ಕಾರ್ನಲ್ಲಿ ಬಂದು ನಿಂತಿರ್ತಾರೆ ಅದ್ರ ಜೊತೆಗೆ ಕುಡ್ಲಾರ್ಜ್ನ ಕ್ಯಾಮ್ರಾಮ್ಯನ್ನು ಸಹ ಅವರು ಮತ್ತು ಸಂತೋಷ್ ಸಂಚಾರಿ ಸ್ಟುಡಿಯೋ ಅವರು ಇವರಿಬ್ಬರು ಬಂದಲ್ಲಿರ್ತಾರೆ ಆ ತಕ್ಷಣ ಅಜಯ್ ಅವರು ಮತ್ತು ತನುಷ್ ಅಂತ ತನುಷ್ ಶೆಟ್ಟಿ ಅಂತ ಅವರು ಸಹ ಆ ಸ್ಥಳಕ್ಕೆ ಬರ್ತಾರೆ ಅವ್ರು ಆಲ್ರೆಡಿ ಕ್ಯಾಮ್ರಾ ರೆಡಿ ಇಟ್ಕೊಂಡಿದ್ದರಿಂದ ರಜತವ್ರ ಬೈಕ್ ತೊಗೊಳ್ತಾರೆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಏನು ಸೌಜನ್ಯ ಅವ್ರ ತಾಯಿಯನ್ನ ಭೇಟಿ ಮಾಡಿದ್ರಿ ಸೊ ನಿಮ್ಗೇನು ಅನಿಸುತ್ತೆ ಅಂತ ಎಲ್ಲ ಮಾತಾಡಿಸ್ತಾರೆ ಮಾತಾಡೋದು ಮುಗಿಸ್ತೀವಿ ಅದಾದ ನಂತರ ನೆಕ್ಸ್ಟ್ ನಾನು ವಿಡಿಯೋನ ತಗೊಳ್ತೀನಿ ಅವ್ರ ಹತ್ರ ಇದರ ಬಗ್ಗೆ ಪ್ರಕರಣದ ಬಗ್ಗೆ ಮಾತನಾಡಿ ಅಂತ ಆ ಸಂದರ್ಭದಲ್ಲಿ ಅಜಯ್ ಅವ್ರು ಯಾರಿರ್ತಾರೆ ಸೊ ಅವ್ರ ಮೇಲೆ ಕೆಲವು ಆಟೋದಲ್ಲಿ ಒಂದು ಐದು ಜನ ಒಂದು ಆಟೋದಲ್ಲಿ ಬರ್ತಾರೆ ಅದನ್ನ ಒಂದು ಎರಡು ಮೂರು ಬೈಕ್ಗಳು ಬರುತ್ತೆ ಬಂದುಬಿಟ್ಟು ಅವ್ರ ಮೇಲೆ ನೆಕ್ಸ್ಟ್ ಏಕೈಕಿ ಜಗಳ ಮಾಡೋದಕ್ಕೆ ಮುಂದಾಗ್ತಾರೆ ನಂತರ ನಾನೇನು ಮಾಡ್ತೀನಿ ನಾನು ಕ್ಯಾಮ್ರಾ ಇಸ್ಕೊಂಡು ನಾನು ನನ್ನ ಜಗಳ ಆಗ್ತಿದ್ದನ್ನು ಶೂಟ್ ಮಾಡೋಕ್ಕೆ ಶುರು ಮಾಡ್ತೇನೆ ಸೊ ಆ ತಕ್ಷಣವೇ ನನ್ನ ಮೇಲೆ ಒಬ್ಬ ಬಂತು ಅಲ್ಲೇನೇ ಮಾಡ್ತಾರೆ ಅವನ ಹೆಸರು ಗೊತ್ತಿಲ್ಲ ಫೋಟೋ ನೋಡಿದ್ರೆ ಕಂಡು ಹಿಡಿತೇನೆ ಅವನ ಹತ್ರ ಅಲ್ಲೇ ಆದ ತಕ್ಷಣ ನಂತರ ನಾನು ಏನು ಮಾಡ್ತೀನಿ ಕ್ಯಾಮ್ರಾನ ತಗೊಂಡೋಗಿ ರಜಾ ಅವ್ರ ಕಾರಿಗೆ ಎಸಿತೀನಿ ಸೊ ಕ್ಯಾಮ್ರಾ ಸೇಫ್ ಆಗಬೇಕು ಫುಟೇಜ್ ಸೇಫ್ ಆಗಬೇಕು ಅಂತ ಅಷ್ಟರೊಳಗೆ ನಾನು ಮತ್ತೆ ಕಾರ್ನಿಂದ ಯಾರೋ ಮತ್ತೆ ನನ್ನ ಕಾರಿನಿಂದ ಆಚೆ ಹೇಳ್ಕೊತಾರೆ ಹೇಳ್ಕೊಂಡ ನಂತರ ನಾನು ನೋಡೋ ಅಷ್ಟರೊಳಗೆ ತುಂಬ ಗಾಡಿಗಳು ಬಂದು ನಿಂತಿರುತ್ತೆ ಟಾಟಾ ಸುಮೋ ನಿಂತಿರುತ್ತೆ ಮತ್ತು ಬೈಕ್ಗಳಿರುತ್ತೆ ತುಂಬ ಸ್ಥಳೀಯರು ಹೇಗೆ ಸುತ್ತ ಆ ರೀತಿ ಎಲ್ಲರೂ ಅದೇ ಗ್ಯಾಂಗ್ನವರು ಸುತ್ತಾಕೊಂಡಿದ್ರು ನನಗೆ ಹೇಗೆ ಗೊತ್ತಾಯಿತು ಅಂದರೆ ಅನಂತರ ಹೇಳ್ತೀನಿ ಏನು ಎಲ್ಲರೂ ಸುತ್ತಾಕೊಂಡು ನನ್ನ ನಂತರ ತಲೆಗೆ ತುಂಬ ಅಲ್ಲೇನ ಮಾಡ್ತಾರೆ ತಲೆಗೆ ಕೈಯಿಂದ ಉಳಿತಾರೆ ಮತ್ತು ಆತನ ಕೈನಲ್ಲಿ ಒಂದು ಕೈನಲ್ಲಿ ಒಂದು ಪಂಚ್ ರಿಂಗ್ ಇತ್ತು ಅಂತ ನನಗೆ ನೆನ್ನೆ ಗೊತ್ತಾಯಿತು ಸೊ ಅದರಿಂದಲೇ ಕೂಡ ನನಗೆ ತಲೆಗೆ ಜಾಸ್ತಿ ಪೆಟ್ಟಾಗೋದಕ್ಕೆ ಅದೇ ಕಾರಣ ಅಂತ ನನಗೆ ನೆನ್ನೆ ಗೊತ್ತಾಯಿತು ತಲೆಗೆಲ್ಲ ತುಂಬ ಒಂದು ಅದರಲ್ಲೊಂದು ಮೂರು ಜನ ವ್ಯಕ್ತಿ ತುಂಬ ಅಂದರೆ ತುಂಬಾ ಅಲ್ಲೆಯನ್ನು ಮಾಡ್ತಾರೆ ಅದಾದ ನಂತರ ನೆಕ್ಸ್ಟು ಅದೇ ನಾನು ಕೇಳ್ಕೊಳ್ತೀನಿ ಇಲ್ಲ ತಪ್ಪಾಯಿತು ಬಿಡಿ ಚಿಕ್ಕ ಹುಡುಗ ಬಿಡಿ ಈ ರೀತಿ ಮಾತಾಡಿದ್ದೀನಿ ಸರಿ ನಾನು ಈ ಧರ್ಮಸ್ಥಳದ ವಿಚಾರ ಸುದ್ದಿ ಮಾಡಲ್ಲ ಸರಿ ನಾನು ವಾಪಸ್ ಹೋಗ್ತೀನಿ ಅಂತೀನಿ ಏನು ಹೇಳೋದ್ರಕ್ಕೇ ನಾನು ಮಾತು ಕೇಳೋದಕ್ಕೆ ರೆಡಿ ಇರೋದಿಲ್ಲ ಅಲ್ಲೇ ಮಾಡ್ತಾನೆ ಹೇಳ್ತಾರೆ ಆನಂತರ ಈ ಪಾಂಗ್ಳ ಏನಿರುತ್ತೆ ಆ ಕಡೆಗೊಂದು ಕಾಡಿರುತ್ತೆ ಆ ಕಾಡು ಕಡೆ ಓಡೋದಕ್ಕೆ ಪ್ರಯತ್ನ ಪಡ್ತೇನೆ ಅಲ್ಲಿಂದ ಒಂದು ಐದು ಅಡಿ ಹತ್ತು ಅಡಿ ನಂತರ ಅಲ್ಲಿ ನೆಕ್ಸ್ಟ್ ಇನ್ನಿಬ್ರು ಬಂದ್ಬಿಟ್ಟು ಮತ್ತೆ ನನ್ನನ್ನು ಬೀಳಿಸ್ಕೊಂಡು ನಂತರ ನನ್ನ ಮೇಲೆ ಮತ್ತೆ ತುಂಗಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆನಂತರ ಮತ್ತೆ ಅಲ್ಲೇ ಅಲ್ಲಿ ಇಲ್ಲೆಲ್ಲಿ ಜಾಗ ಸಿಕ್ತು ಓಡೋದಕ್ಕೆ ಪ್ರಯತ್ನ ಪಡ್ತೀನಿ ಸಿಕ್ತವರೆಲ್ಲ ಹೊಡಿತಾರೆ ಆನಂತರ ನಾನು ಆಗಲೇ ಇಲ್ದಾಗೆ ಸ್ಥಳೀಯರು ಸುತ್ತ ಹಾಗೆ ತುಂಬ ಜನ ಗುಂಪು ಸುತ್ತ ಹಾಕ್ಕೊಂಡಿದ್ದು ಅವರೆಲ್ಲರೂ ಇವರೇ ಅನ್ನೋದಕ್ಕೆ ಕಾರಣ ಏನು ಅಂದರೆ ಅವ್ರ ಹತ್ರ ಎಲ್ಲರ ಹತ್ರನೂ ಹೋಗ್ತಾಯಿದ್ದೀನಿ ಕಾಪಾಡಿ ಕಾಪಾಡಿ ನನ್ನ ಸಾಯಿಸ್ತಾರೆ ಬಿಡೋಲ್ಲ ಕಾಪಾಡಿ ನೀವಾದರೂ ಕಾಪಾಡಿ ಅಂತೀನಿ ಅವರೆಲ್ಲರೂ ಸ್ಥಳೀಯರು ಅಂದ್ಕೊಂಡು ಹೋಗ್ತೀನಿ ಆದರೆ ಅವರೆಲ್ಲರೂ ಅವ್ರ ಕಡೆಯವರೇ ಆಗಿರ್ತಾರೆ ಎಲ್ಲರೂ ಕೂಡ ನಾನು ಯಾರ ಹತ್ರ ಹೋಗ್ತೀನಿ ಎಲ್ಲರೂ ಕೂಡ ಇಟ್ಕೋತಾರೆ ಎಲ್ಲರೂ ಇದ್ದಾರೆ ಆನಂತರ ಮತ್ತೆ ನಾನೇನು ಮಾಡ್ತೀನಿ ಈ ಪ್ರಕೃತಿ ಚಿಕಿತ್ಸಾಲಯ ಈ ಕಡೆ ಸೈಡಿಗೆ ಒಂದು ಇಪ್ಪತ್ತಡಿ ಬರ್ತೀನಿ ಅಂದರೆ ಏನು ನಾನು ಗಲ್ಲೇ ಆಗಿತ್ತು ಮೊದಲಿಂದ ಅಲ್ಲಿಂದ ಸ್ವಲ್ಪ ಇಪ್ಪತ್ತಡಿ ದೂರ ಬರ್ತೀನಿ ನಂತರ ಅಲ್ಲಿ ಬಂದ ತಕ್ಷಣ ಮತ್ತೆ ಅಲ್ಲಿದ್ದವರು ಮತ್ತೆ ನನ್ನ ರೌಂಡ್ ಹಾಕ್ಕೊಂಡು ಮತ್ತೆ ಅಲ್ಲೇನ ಮಾಡ್ತಾರೆ ಮತ್ತು ಹೇಗೆ ಬೇಕಾಗಿ ಮತ್ತು ಈ ಜಾತಿ ನಿಂದನೆ ಈಗ ಯಾವೊಂದು ಇಟ್ಕೊಂಡು ಸ್ವಲ್ಪ ಹವೇಷಗಳಿಂದ ನಿಂದಿಸ್ತಾರೆ ಆನಂತರ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ ಪೈಪ್ ಇಟ್ಕೊಂಡು ಬರ್ತಾನೆ ಇನ್ನೊಬ್ಬ ಕೋಲ್ ಇಟ್ಕೊಂಡು ಬರ್ತಾನೆ ಮುಖಕ್ಕೆ ಏಕಾಏಕಿ ಹಿಂಗೆ ಹಿಂಗೆ ಹೊಳಿತಾ ಇರ್ತಾನೆ ಇದೆಲ್ಲ ಮಾರ್ಕ್ ಕೇಳೋದು ಅದೇ ಪೈಪ್ನಿಂದ ಬಿದ್ದದ್ದು ಅಥವಾ ಕೋಲಿನಿಂದ ಬಿದ್ದದ್ದು ಅಂತ ಕಾಣುತ್ತೆ ಆಮೇಲೆ ನೆಕ್ಸ್ಟು ಆಗ್ತಾ ಇರೋದಿಲ್ಲ ಕೇಳ್ತಾ ಇರ್ತೀನಿ ಕ್ಷಮೆ ಕೇಳಿರ್ತೀನಿ ಬಿಡಿ ಬಿಟ್ಟುಬಿಡಿ ನನ್ನ ತಪ್ಪಾಯಿತು ಎಷ್ಟು ಕೇಳಿದ್ರು ಕಾಲಿಗೆ ಬೀಳ್ತಾ ಇದ್ದೀನಿ ಶಾಲೆಗೆ ಬಿದ್ದರೂ ಎಷ್ಟು ಕೇಳ್ತಾ ಇಲ್ಲ ಆನಂತರ ನೆಕ್ಸ್ಟು ಫುಲ್ ಆಗಲ್ಲ ನನಗೆ ಕೊನೆಯದಾಗಿ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಜನ ನನ್ನ ಮೇಲೆ ಅಲ್ಲ ರೆಡಿ ಹೊಡಿತಾ ಇರ್ತಾರೆ ತುಳಿದಾಡ್ತಾಯಿರ್ತಾರೆ ಎದೆಗೆ ತುಣಿತಾರೆ ಹಿಂಗ್ ಒದ್ದಾಡ್ತಿದ್ದೀನಿ ಆದರೂ ಬಿಡ್ತಾಯಿಲ್ಲ ಬಿಡಿದ್ರು ಸತ್ತೋಗ್ತೀನಿ ಬಿಡಿ ಅಂದರೂ ಕೇಳ್ತಿಲ್ಲ ಇದ್ದಾರೆ ಆನಂತರ ಕೊನೆಯದಾಗಿ ಒಂದು ಒಂದು ಇಬ್ಬರು ಮೂರು ಜನ ಬಂದುಬಿಟ್ಟು ಒಂದು ಐದಾರು ಏಟ್ ಹೊಡಿತಾರೆ ಅದು ಮಾತ್ರ ತಲೆಗೆ ಹೊಡೆದಿದ್ದು ತುಂಬ ಫಿಟ್ ಆಯಿತು ಅನಿಸುತ್ತೆ ಗೊತ್ತಾಗ್ಲಿಲ್ಲ ಏನಾಯ್ತು ಗೊತ್ತಾಗಿಲ್ಲ ಕಣ್ಣು ಮಂಜು ಬಂತು ತಲೆ ಫುಲ್ ತಿರುಗಿ ಏನಾಗ್ತಿದೆ ಗೊತ್ತಾಗಿಲ್ಲ ಸೀದಾ ರೋಡಿಂದ ಸ್ವಲ್ಪ ಆಯ್ಚೆ ನೆಲದ ಮೇಲೆ ಮಲಗಿಬಿಡ್ತೀನಿ ಮಲಗಿದ್ರೂ ನನ್ನಲ್ಲಿ ಏನಾಗ್ತಿದೆ ಗೊತ್ತಾಗ್ತಿದೆ ಯಾರೋ ತಲೆ ಇಟ್ಕೊಂಡು ಮತ್ತೆ ಕೂರಿಸ್ಕೊಂಡು ಮತ್ತೆ ಮುಖಕ್ಕೆ ಯಾರೋ ಒಬ್ಬ ಇದ್ದಾನೆ ಹಿಂಗಿಂಗೆ ಏನೋ ದನಿಗಳ ಬಗ್ಗೆ ಅಪ್ ಅಲ್ಲ ದನಿಗಳ ಬಗ್ಗೆ ಅಪಮಾನ ಮಾಡ್ತೀಯ ನೀನು ಹಿಂಗಿಂಗೆ ಅಂತ ಹೇಳಿ ಮುಖ ಮುಖಕ್ಕೆ ಒಗಿತಾ ಇದ್ದಾನೆ ಅಂದರೆ ಫುಲ್ ಏಜೆಲ್ಲ ಏಜೆಲ್ಲ ಆರೋ ಥರ ನಂತರ ಅದೇ ಈ ರೀತಿ ಎಲ್ಲ ಎಷ್ಟು ಎಷ್ಟು ಕೇಳ್ಕೊಂಡ್ರೂ ಬಿಡಲ್ಲ ಚಿಕ್ಕ ಹುಡುಗ ಬಿಡಿಯೋಣ ಅಂತ ಪೈತು ಬಿಡಿಯೋಣ ಇನ್ನೊಂದ್ಸರಿ ನಾನು ಮಾತಾಡೋಲ್ಲ ಇನ್ನೊಬ್ಬ ಹೇಳ್ತಾರೆ ನಮಗೆ ಈ ರೀತಿ ಕಳಿಸಿದ್ದಾರೆ ನಾವು ಬಿಡೋಲ್ಲ ಇವತ್ತು ಸರಿ ಧರ್ಮಸ್ಥಳದ ಕಡೆ ಎಲ್ಲ ನೀನು ಇವತ್ತೇ ಮುಲ್ಲೆ ಮುಗಿಸ್ತೀವಿ ಎಷ್ಟು ಕೇಳ್ಕೊಂಡ್ರೂ ಬಿಡ್ತಿಲ್ಲ ನಂತರ ಏನು ಅದೇ ಇನ್ನೊಂದು ವಿಡಿಯೋ ನಿನ್ನ ಚಾನಲಲ್ಲಿ ಅಪ್ಲೋಡ್ ಆಗಬಾರ್ದು ಅಂತ ಕೇಳ್ಕೊ ಹೇಳ್ತಾರೆ ಆಮೇಲೆ ನೆಕ್ಸ್ಟು ಅಲ್ಲಿ ಸ್ವಲ್ಪ ಯಾರೋ ಕೆಲಸ ಮಾಡಿ ಬಂದವರು ವಯಸ್ಸಾದವರು ಮಹಿಳೆ ನಿಂತಿದ್ರು ಒಂದು ನಾಲ್ಕೈದು ಜನ ಅದೇವೋ ಗೊತ್ತಿಲ್ಲ ಅದೇನೋ ಶಕ್ತಿನೋ ಏನೋ ಗೊತ್ತಿಲ್ಲ ಅಷ್ಟೊಳಗೆ ಎಲ್ಲರೂ ಬಂದು ಹಿಂದೆ ನಿಂತ್ಕೊಂಡಿದ್ರು ಹಿಂದೆ ಅಲ್ಲಿ ರಸ್ತೆಯಲ್ಲಿ ನಿಂದರು ಸೊ ಅವ್ರ ಕಾಲುಗಳಿಗೆ ಬೀಳ್ತೀನಿ ಅವ ನಮ್ಮ ಕಾಪಾಡಿ ದೊಡ್ಡರು ನನ್ನ ಸಾಯಿಸಿಬಿಡ್ತಾರೆ ಕಾಪಾಡಿ ನನ್ನ ಚಿಕ್ಕ ಹುಡುಗ ಅಂತೀನಿ ಸೊ ಆವಾಗ ಅವ್ರ ಸಲ ಸ್ವಲ್ಪ ಡಿಫೆಂಡ್ ಮಾಡ್ತಾರೆ ಇಲ್ಲ ಇಲ್ಲ ಬಿಟ್ಬಿಡಿ ಅಂತ ತಪ್ಪನೆ ಬಿಟ್ಬಿಡಿ ಸಾಕು ಸಾಕು ಹೊಡೆದಿದ್ದು ಸಾಕು ಆ ಆನಂತರ ಏನಾಯ್ತು ಗೊತ್ತಿಲ್ಲ ಆದ್ರೂ ಫುಲ್ ಬಿದ್ದೆ ಹೋದೆ ನಾನು ಸತ್ತ ಹೋದೆ ಅಂತ ಅಂದ್ಕೊಂಡು ನೆನದಲ್ಲ ಬಿದ್ದುಬಿಟ್ಟೆ ಅಷ್ಟೊಳಗೆ ಅದು ಮತ್ತೆ ಒಂದು ಎರಡು ಮೂರು ಐಟು ಕಾಲಿನಲ್ಲಿ ಇದ್ರು ಅಷ್ಟೊಳಗೆ ಏನು ಗೊತ್ತಾಗ್ಲಿಲ್ಲ ಫುಲ್ ನಾನು ಅನ್ಕಾನ್ಷಿಯಸ್ ಆಗಿಬಿಟ್ಟೆ ಆಮೇಲೆ ನೆಕ್ಸ್ಟು ತನುಷ್ ಅವರು ಎತ್ತ ಕೂರಿಸ್ಕೊಂಡು ಒಂದು ಬಾಟ್ಲಲ್ಲಿ ನೀರು ಇಡ್ತಾಯಿದ್ರು ಸ್ವಲ್ಪ ನೀರು ಇರಿ ನೀರು ಇರಿ ಅಂತ ಕೇಳ್ತಿದ್ದೆ ನೀರು ಇಟ್ಟಾಯಿದ್ರು ಆ ಥರ ಒಂದು ಆಟೋ ಬಂತು ಅದು ಅರುಣ್ ಮೊಲಿಯಾದ್ರು ಅದು ಅವ್ರ ಆಟೋ ಅನಿಸುತ್ತೆ ಆ ಆಟೋಗೆ ಇವರೇ ಏನು ಶಕ್ತಿ ಇಲ್ಲ ಏನಿಲ್ಲ ಕೈ ಕೈಕಾಲ ಆಡ್ತಿಲ್ಲ ಉಸಿರಾಡಕ್ಕೆ ಆಗ್ತಿಲ್ಲ ಒಂಥರ ಉಸಿರು ತಗೊಳಕ್ಕೆ ಆಗ್ತಿಲ್ಲ ನನಗೆ ಅಷ್ಟ ಈ ಥರ ಸುಸ್ತಾಗ್ತಿದೆ ಒಂಥರ ಆಟೋಗೆ ಮಲಗಿಸ್ತಾರೆ ಒಂಥರ ಅದೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ ಅದೇ ನಾವು ಕೇಳ್ಕೊಳೋ ಅಂಥದ್ದು ಅದೇ ನಾವೇಂಥ ಮಾತನಾಡಿಲ್ಲ ಆದರೆ ಯಾವ ವ್ಯಕ್ತಿಗಳ ಬಗ್ಗೆ ನೀವು ಮಾತನಾಡಿದ ಅಂತಿದ್ದಾರ ಆ ವ್ಯಕ್ತಿಗಳ ಬಗ್ಗೆ ಮಾತನಾಡಿಲ್ಲ ಆದ ನಂತರ ನಾವು ಅದೇ ಏನು ಆ ರೀತಿ ತಪ್ಪು ಮಾತನಾಡಿದ್ರು ಅವ್ರ ಕಣ್ಣನ ಮುಖಾಂತರವಾಗಿ ಅವರು ನಮಗೆ ಉತ್ತರ ನೀಡ್ಬೋದಿತ್ತು ಅಥವಾ ಅದ್ರ ಮುಖಾಂತರ ನಮಗೆ ಶಿಕ್ಷೆ ಕೊಡಿಸ್ಬೋದಿತ್ತು ಬಟ್ ಇವರೇ ಈ ರೀತಿ ಅಲ್ಲೇ ಮಾಡಿದ್ದು ನಮಗೆ ಅದೇ ನನಗೆ ಗೊತ್ತಿರಲಿಲ್ಲ ನೆನ್ನೆ ಮೊನ್ನೆ ಎಲ್ಲ ಸರ್ ನಮ್ಗೆ ತುಂಬಾ ಅದೇ ನಿನ್ನೆ ಇವತ್ತು ಪರವಾಗಿಲ್ಲ ಮಾತನಾಡ್ತಾ ಇದ್ದೀನಿ ಎಲ್ಲ ತುಂಬನೇ ಎಲ್ಲ ವಾಮಿಟಿಂಗು ಮತ್ತು ತಲೆ ಸುತ್ತ ಇತ್ತು ಕೂಡ್ಲಿಕ್ಕೆ ಆಗ್ತಿರಲಿಲ್ಲ ತಲೆ ಅಲ್ಲಿ ನಡ್ಸೋಕ್ಕಾಗ್ತಿರ್ಲಿಲ್ಲ ಗೊತ್ತಾಗ್ತಾ ಇರಲಿಲ್ಲ ಡಾಕ್ಟರ್ ಸಹ ಏನು ಹೇಳ್ತಾ ಇರಲಿಲ್ಲ ಎಲ್ಲ ವರ್ಟಿಂಗ್ ಆಗ್ತಾ ಇದೆ ಅಂದರೆ ನೋಡೋಣ ನೋಡೋಣ ಅಂತ ಬಟ್ ಇವತ್ತು ಡಾಕ್ಟರ್ಸ್ ಎಲ್ಲ ಸ್ವಲ್ಪ ಹೇಳಿದ್ದಾರೆ ಏನಿಲ್ಲ ಪ್ರಾಬ್ಲಮ್ ಏನಿಲ್ಲ ಎರಡು ಮೂರು ದಿನಗಳಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಇವತ್ತು ಐ ಸಿ ಯು ಇಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ ಪರವಾಗಿಲ್ಲ ಅನಿಸ್ತಾ ಇದೆ ಇವತ್ತು ತಲೆಯೆಲ್ಲ ಈಗ ಪೇಯ್ನ್ ಇದೆ ಬಟ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇರೋದನ್ನ ಕಂಟ್ರೋಲ್ ಆಗ್ತಾಯಿದೆ ಮತ್ತು ಕಣ್ಣು ಒಳಗಡೆ ಸ್ವಲ್ಪ ಹಿಟ್ಟು ಬಿದ್ದಿದೆ ಕಾಣುತ್ತೆ ಕಾಣ್ತಾ ಮಿರರ್ ನೋಡಿದ್ಮೇಲೆ ಗೊತ್ತಾಯಿತು ಗೊತ್ತಿಲ್ಲ ಒಟ್ಟಿನಲ್ಲಿ ಅದೇನೋ ಶಕ್ತಿಯಿಂದ ಅದರ ಸೌಜನ್ಯ ಶಕ್ತಿಯಾಗಿರ್ಬೋದು ದೇವ ದೇವ್ರದ್ದು ಶಕ್ತಿಯಿಂದ ಒಂದು ಜೀವ ಉಳಿದಿದೆ ಆದಷ್ಟು ಬೇಗ ಬೇಗ ಹುಷಾರಾಗ್ತೀವಿ ಹುಷಾರಾದ ನಂತರ ಮತ್ತೆ ಬಂದು ಅಲ್ಲಿ ಸತ್ಯಾಂಶವನ್ನು ತಿಳಿಸ್ತೀವಿ ನಾವು ಆಲ್ರೆಡಿ ತುಂಬ ಜನ ನಮ್ಮನ್ನು ಕೇಳ್ಕೊಳ್ತಾ ಇದ್ದಾರೆ ತಮ್ಮ ಸ್ಥಳದಲ್ಲಿ ಏನಾಗ್ತಾ ಇದೆ ಸುದ್ದಿಗಳಲ್ಲಿ ಬರ್ತಾ ಇದ್ದಾರೆ ಸುದ್ದಿಗಳು ಯಾವುದು ನಮಗೆ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಅನ್ನೋಂಥದ್ದು ನೀವುಗಳು ನಿಲ್ಸಿದಾಗಿಂದ ನಮ್ಗೆ ವಿಷಯ ಬರ್ತಿಲ್ಲ ಅದಷ್ಟು ಬೇಗ ಬನ್ನಿ ಅಂತ ಫೋನ್ ಮಾಡ್ತಾಯಿದ್ದಾರೆ ಮೆಸೇಜಸ್ಗಳನ್ನ ನಾವು ನಿನ್ನೆಯಿಂದ ನೋಡ್ತಾ ಇದೀವಿ ಬೇಜಾರಾಗ್ತಾಯಿದೆ ತುಂಬ ನಮ್ಗೆ ಅಲ್ಲೇ ಆಗಿದ್ದು ಮತ್ತೆ ಅಲ್ಲಿ ಏನು ಏನಾಗ್ತಾಯಿದೆ ಅನ್ನೋಂಥದ್ದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತ ಆದಷ್ಟು ಬೇಗ ಬರ್ತೀವಿ ಅಂತ ಕೇಳ್ಕೊಳ್ತೀನಿ ಸಪೋರ್ಟ್ ಇರಲಿ ಆ್ಯಂಡ್ ಅದಾದ ನಂತರ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ ಮತ್ತು ಇನ್ನೊಂದು ಒಬ್ಬನ್ನ ರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಒಬ್ಬ ಅಂತಲ್ಲ ತುಂಬ ಜನ ಅಲ್ಲೇ ಮಾಡಿದ್ದಾರೆ ಅವರೆಲ್ಲರೂ ಫುಕ್ ಆಗಿದ್ದಾರೆ ಅಂತ ಕೇಳ್ಕೊಳ್ತಾರೆ ಸೊ ಅವರನ್ನು ಆದಷ್ಟು ಬೇಗ ಹುಡುಕಿ ಅವ್ರನ್ನು ಕೂಡ ಶಿಕ್ಷೆಗೊಳಪಡಿಸಬೇಕು ಅಂತ ಕೇಳ್ಕೊಳ್ತೀನಿ